Vijayapura ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೆಣ್ಣೂರ ಗ್ರಾಮದ ಮಲ್ಲನಗೌಡ ಪಾಟೀಲ, ಉಮರ್ ಫಾರೂಕ್ ಟಕ್ಕಲಗಿ, ಪ್ರದೀಪ್ ಮಲ್ಲನಗೌಡ ಮತ್ತು ಬಾಹುರಾವ್ ಬಿ ಕುಲಕರ್ಣಿ ಎಂಬುವರ ಜಮೀನಿನಲ್ಲಿ ತಡರಾತ್ರಿ ಸುಮಾರು 4 ಮೋಟಾರು ಪಂಪ್ ಕಳ್ಳತನ ಮಾಡಿರುವ ಘಟನೆ ವರದಿಯಾಗಿದೆ. ಬೆಳಗ್ಗೆ ರೈತರು ಜಮೀನಿಗೆ ಹೋದಾಗ ಕೇಬಲ್ ಮತ್ತು ರೋಲ್ ಪೈಪ್ ಅಲ್ಲಲ್ಲಿ ಮುರಿದು ತುಂಡಾಗಿ ಬಿದ್ದಿರುವುದನ್ನು ನೋಡಿದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ಈಗ ಎರಡು ಮೂರು ಕಚ್ಚು ಬಿದ್ದಿಲ್ಲ, ಕಟ್ ಆಗಿಲ್ಲ. ಸೆಕೆಂಡ್ ಕಚ್ಚು ಕಟ್ ಆಗಿಲ್ಲ. ಥರ್ಡ್ ಕಚ್ಚಿಗೆ ಇಲ್ಲಿ ಹೊಡೆದಾರ್ರಿ, ಕಟ್ ಆಗ್ಯದ್ರಿ. ಆ ನಂತರ ಇಲ್ಲಿ ಬೋರಲ್ಲಿ ಇಲ್ಲೇ ಸನೆ ಬಂದ್ರಿ. ಅಷ್ಟು ಕೇಬಲ್ ಕಟ್ ಮಾಡ್ಕೊಂಡ್ರೆ pipe 200, more than 230 feet ಕಂಡು ಪೈಪ್ ಅದ್ರಿ, HDP pipe. ಇಲ್ಲಿ ಹಗ್ಗದ್ರಿ ಅದಕ್ಕೆ motor supportive in case of failure cut ಆಗಿ ಇದು ಆಗಬಾರ್ದಂತ ಅದನ್ನು ಕೂಡ.
ನಮ್ಮ ಮೂರು ಮೋಟ್ರ್ ಸರ, ಅದು ಈಗ ಬೋರ್ನಾಗ ಬಿಟ್ಟದ್ದು ಎತ್ತಾರ ರೀ. ಅದು ಒಂದು ದೋನ್ಶೆ 330 ಫೂಟ ಕೇಬಲ್ ರೀ. ಅದು ಹೊರಗೆ ತೆಗೆದು ಅದನ್ನು ಕಟ್ ಮಾಡಿ, ಪೈಪ್ ಕಟ್ ಮಾಡಿ, ಪೀಜ್ ಕಿತ್ತಿ ಅದನ್ನು ಆ ಪೀಜಿನ ಬಳಿ ಒಂದು ಮಾರು ಬಿಟ್ಟು ಕೇರಿ ಕಟ್ ಮಾಡಿ ತೊಗೊಂಡೋಗ್ಯಾರ.
ಯಾವಾಗ ತೊಗೊಂಡೋಗ್ಯಾರ ಇದು?
ಬೇಸ್ತಾರ ದಿವ್ಸ ಸಂಜೆ.
ಈಗ ನಿನ್ನೆ. ಹ್ಞೂ ಹ್ಞೂ ರೀ, ಹ್ಞೂ ರೀ. ಅದೇ ರೀ, ನಿನ್ನೆ ಅಲ್ಲ, ಮೊನ್ನೆ ರಾತ್ರಿ ನೋಡಿರಿ.
ಮೊನ್ನೆ ರಾತ್ರಿ.
ಹ್ಞೂ ಹ್ಞೂ ರೀ, ಬೇಸ್ತಾರೆ.
ಬೇಸ್ತಾರ.
FIR ಮಾಡಿರಿ ನೀವು?
ಹ್ಞೂ, ಮಾಡೀವಿ ರೀ. ಇವತ್ತು ಬಂದು ಮಾಡ್ಕೊಂಡು ಹೋಗ್ಯಾರ.
ಏನು ಹೇಳಿದ್ರು ಪೊಲೀಸರು?
ಆಯ್ತು ರೀ, ನೋಡ್ತೀವಿ ರೀ, ಮಾಡ್ತೀವಿ ಅಂತ.
ಮತ್ತು ಈಗ ನೀವು ಏನು ಹೇಳಕ್ಕೆ ಬಯಸ್ತೀರಿ?
ಹ್ಞೂ ರೀ.
ಹುಡ್ಕ್ಯಾಡ್ ಕೊಡ್ರಿ ನೀವು.
ಹುಡ್ಕ್ಯಾಡ್ತೀವಿ ರೀ, ಆಯಿತಾ, ಮತ್ತು ಪ್ರಯತ್ನ ಮಾಡ್ತೀವಿ
ನಮ್ಗೆ
ಅಂತ ಹೇಳ್ಯಾರ.
ಹ್ಞೂ ರೀ.
ಮಲ್ಲನಗೌಡ Guranagouda Patil 130 ಅವ್ರದ್ದು ನಮ್ಮದು ಒಂದೇ ದಿವ್ಸ ಕಳ್ತನ ಆಗಿದೆ.
Guranagouda Patil. 136/1/6.
ಬಟ್ ಅವ್ರದ್ದು ಲ್ಯಾಂಡ್ ಆನ್ the way Talikote ರಸ್ತೆಯಲ್ಲಿ ಹತ್ತದೆ, ನಂದು ಇಲ್ಲಿ ಮಡಿಕೇಶ್ವರ ಹೋಗೋ ಮುಂದಾಗ ಹತ್ತದೆ. ಬಟ್ ನನಗೆ ಅಪ್ಡೇಟ್ ಸಿಕ್ಕಿದ್ದು ಫ್ರೈಡೆ ಸಿಕ್ಕಿದೆ, ಅವ್ರು ಥರ್ಸ್ಡೇ ರಿಜಿಸ್ಟರ್ ಮಾಡಿದ್ದಾರೆ. ನೆಕ್ಸ್ಟ್ ನಾನು ಫ್ರೈಡೆ ನೈಟ್ ನಾ ಹೊಲದಲ್ಲಿ ಇದ್ದೆ. ನಮ್ಮ ಮಮ್ಮಿಯವರು ಕಾಲ್ ಮಾಡಿದ್ರು, ಪರಪ್ಪ ಮಾದರ್ ಅಂತ ಮನೆಗೆ ಬಂದಿದ್ದಾರೆ, ಯಾಕವ್ವ ಎದಕ್ಕೆ ಬಂದಿರ ಅಂತ ನಾ ಕೇಳಿದೆ. ಇಲ್ಲ ಅವ್ರದ್ದು ಮೋಟ್ರ್ ಕಳ್ತನ ಆಗ್ಯದ ಅಂತ ಕೇಳಿದೆ. ಅವ್ರು ಬರೋಣ ಮನೆಯಲ್ಲಿ ನಮ್ಮ ಮಮ್ಮಿ ಕೂಡ ಮಾತಾಡ್ಕತ್ತಿದ್ರು. ನಾ ಕೇಳಿದೆ, ಯಾಕೆ ಪರಪ್ಪ ಏನಕ್ಕೆ ಏನಾಗ್ಯದ, ಕಳ್ತನ ಆಗ್ಯದ, ನೀ ಈ ಕಡೆ ಯಾಕೆ ಬಂದಿ ನಮ್ಮ ಮನೆಗೆ ಅಂತ. ಇಲ್ಲ ಅವರು ನಮ್ಗೆ ಔಷದಂಡಿ ಸಾರಿ ಮಲ್ಲನಗೌಡರು ನನಗೆ ಹೇಳಿದಾರ ಟಕ್ಕಳಿಗೆ ಸಾ ಬಂದು ಕಳು ಆಗ್ಯದ, ಇಬ್ಬರು ಕೂಡಿ ರಿಜಿಸ್ಟರ್ ಮಾಡಿರಿ ಕಂಪ್ಲೇಂಟ್ ಅಂತಂದ್ರು. ನಾ ಇಮಿಡಿಯೇಟ್ PSI ಅವರಿಗೆ ಪೊಲೀಸ್ರಿಗೆ ಫೋನ್ ಮಾಡಿದೆ. PSI ಸಾಹೇಬ್ರ ನಂಬರ್ ಕೊಟ್ಟು ಅವ್ರ ನಂಬರ್ ಕೊಟ್ಟರು. ನಾ PSI ಸಾಹೇಬ್ರಿಗೆ ಫೋನ್ ಮಾಡಿದೆ. ಅವ್ರೇನಂದ್ರು ಇಮಿಡಿಯೇಟ್ ನಾ ನೀವು ಸಾಹೇಬ್ರು ಬರಬೇಕು, ಮತ್ತೊಂದು ಕಳ್ತನ ಆಗಿದೆ ನಮ್ಮ ಊರಲ್ಲಿ ಬೋರಲ್ಲಿ ಅಂತಂದೆ. ಆಯ್ತು ಸರಿ ಅಂತ ಅವ್ರು ಬಂದರು, ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿದ್ರು. ನಿನ್ನ ರಾತ್ರಿ ಬಂದಿದ್ರು ಅವರು, 4 ಮಂದಿ ಪೊಲೀಸರಿಗೆ ಕರ್ಕೊಂಡು 112 ಗಾಡಿ ತೊಗೊಂಡು ಬಂದರು. ಮತ್ತು 112ಗೆ ಫೋನ್ ಮಾಡಿದೆ ನಾನು, ಅವರು ಕೂಡ ಅಲ್ಲಿ ರಿಜಿಸ್ಟರ್ ಮಾಡಿದ್ದೆ ನಾನು. ಮತ್ತು ಪೊಲೀಸರು PSI ಎಲ್ಲರೂ ನಮ್ಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ.
ನಾವು ನಿಮ್ದು ಆದಷ್ಟು ಆರೋಪಿಗೆ ಆದಷ್ಟು ಜಲ್ದಿ ನಾವು ಹಿಡಿದಕ್ಕೆ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ನಮ್ಮದು ರಿಕ್ವೆಸ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, DYSP Basavana ಬಾಗೇವಾಡಿಗೂ ಇದು ನ್ಯೂಸ್ ಮುಟ್ಟಬೇಕು, SP superintendent of police Bijapur ಅವ್ರಿಗೂ ಮುಟ್ಟಬೇಕು. ಇನ್ ಕೇಸ್ ಆಫ್ ನಿಮ್ಮ ಮಾಧ್ಯಮಗಳ ಹತ್ರ DG IGP ಬೆಂಗಳೂರಿಗೆ ಮುಟ್ತಾ ಇದ್ದಾರೆ. ಇನ್ ಕೇಸ್ ಆಫ್ ಬೆಂಗಳೂರು, ಸಾರಿ, ನಮ್ಮ MB Patil, doctor MB Patil ಉಸ್ತುವಾರಿ ಡಿಸ್ಟಿಕ್ ಇನ್ಚಾರ್ಜ್ ಅವ್ರಿಗೆ ಮುಟ್ತಿದ್ರೆ ನಿಮ್ಮ ಮಾಧ್ಯಮಗಳ ಹತ್ರ ಮುಟ್ಟಿಸ್ಬೇಕು. ನಮ್ಮ CS Nadagouda ಅಪ್ಪಾಜಿ ಅವ್ರಿಗೂ ಇದು ಮಾಧ್ಯಮ ಮುಖಾಂತರ ಮುಟ್ಟಬೇಕು ನ್ಯೂಸು. ನಾವು ರೈತರು ಹೋದ ವರ್ಷ ನಂತರ ಏನೂ ಮಳೆ ಆಗಿಲ್ಲ, ಎಲ್ಲ ಲಾಸಲ್ಲಿದ್ದೀವಿ. ಹೋದ ವರ್ಷ ಪ್ರತಿಯೊಬ್ಬರು ರೈತರು ಬರೀ ಮೆಣಸಿನಕಾಯಿ ಹಾಕಿದ್ರು. ಇನ್ ಕೇಸ್ ಆಫ್ 10 ಲಕ್ಷ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಈಗ ಇನ್ನಾಕಾದ್ರೂ ಸ್ಟೋರ್ ರೂಮಲ್ಲಿ ಇಟ್ಟಿದ್ದಾರೆ. ಜಸ್ಟ್ ನಾವು ಪ್ರೆಸೆಂಟ್ ಅದು ಸೇಲ್ ಮಾಡಿದ್ರು ಕೂಡ ನಮ್ಗೆ 2 ಲಕ್ಷ ರೂಪಾಯಿ ಬರೋಂಗಿಲ್ಲ. ಈ ಸಲ ದೇವ್ರ ಪುಣ್ಯಲಿಂತ್ರ ಮಳೆ ಆಗ್ತಾ ಇದೆ. ನಾವು ಎಲ್ಲರೂ ಬಿತ್ತನೆ ಮಾಡಿದ್ದೀವಿ, ತೊಗರಿ ಏನೋ ಮುಂಗಾರು ಏನೇನದ ಎಲ್ಲ ಬಿತ್ತಿದ್ದೀವಿ. ಬಟ್ ಈ ಥರ ಇವ್ರು ಕಳ್ತನ ಮಾಡಿದ್ರೆ ನಾವು ಏನು ಮಾಡಬೇಕು, ಯಾರಿಗಂತ ಕಂಡು ಹಿಡಿಬೇಕು ನಾವು? ಬಟ್ ಇನ್ನಾಕಾದರೂ ಇನ್ವಾಲ್ವ್ಡ್ ಯಾರದಾರ ಅಂತ ನಾವು ಪರ್ಟಿಕ್ಯುಲರ್ಲಿ ನಮ್ಗೆ ಗೊತ್ತಿಲ್ಲ. ನಾನು ಆ್ಯಸ್ ಅ ಸೇಲ್ಸ್ ರೀಪ್ರೆಸೆಂಟೇಟಿವ್ ನಾವು ರೆಗ್ಯುಲರ್ಲಿ ಬರಂಗ ಇರಲಂಗಿಲ್ಲ ಊರಲ್ಲಿ, ಸ್ಯಾಟರ್ಡೆ ಸಂಡೇ ಅಷ್ಟೇ ಬರ್ತೀನಿ. ಬಟ್ಟು ನಮಗೆ ಅನಿಸ್ತದೆ ನಮ್ಮೂರು ಯಾರೂ ಕ್ಯಾಂಡಿಡೇಟ್ ಇಲ್ಲಾರ್ದ, ಇನ್ಫ್ಲೂಯೆನ್ಸ್ ಇಲ್ಲಾರ್ದ ಯಾರು ಇದು ಕಳ್ತನ ಆಗಂಗಿಲ್ಲ. ಎಕ್ಸಾಂಪಲ್ ಈ ಪರಪ್ಪ ಮಾದಾರ್ ಅಂತ ಇದ್ದಾರೆ, ಅವ್ರದ್ದು ಲಾಸ್ಟ್ ಟೈಮ್ ಮಳಿ ಇರ್ಲಾರ್ಸಲಾಗ ಕೊಡದು ಕೊಡ ಹೊತ್ಕೊಂಡು ಬಂದಕ್ಕೆ ನಿಂಬೆ ಗಿಡ 60 ನಿಂಬೆ ಗಿಡ ನೀರು ಹಾಕಿದ್ದಾರೆ.
ನಿಂಬೆ ಗಿಡಕ್ಕೆ ನೀರು ಹಾಕ್ಯಾರ.
ಗೌಡ್ರ ತೋಟ್ಲಿತ್ತು, ಅವ್ರದ್ದು ಅವ್ರದ್ದು ಹೊಲ ಸನಿ ಇದೆ, ಅವ್ರದ್ದು ಹಾಕಿದ್ದಾರೆ. ಈ ಥರ ಎಲ್ಲ ಪರಿಸ್ಥಿತಿ ಇದೆ. ನಾವು ಏನು ಮಾಡ್ಬೇಕು ರೈತರು? ನಮ್ಗೆ ನ್ಯಾಯ ಸಿಗಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು, ಆರೋಪಿ ಎಷ್ಟು ಜಲ್ದಿ ಆಗ್ತದೆ ಅಷ್ಟು ಜಲ್ದಿ ಹಿಡಿದಕ್ಕೆ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು.
ನಮ್ಮದು ಮೂರು.